ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಮಹಾಭಾರತದ ಕೊನೆಯ ಪರ್ವದಲ್ಲಿ ದುರ್ಯೋಧನ ಕುರುಕ್ಷೇತ್ರಕ್ಕೆ ಬರ್ತಾನೆ. ಅಲ್ಲಿ ಹೆಣಗಳ ರಾಶಿ ಬಿದ್ದಿದೆ. ಆ ಹೆಣಗಳ ರಾಶಿಯನ್ನ ಪರ್ವತದಂತೆ ಆತ ಹತ್ತುತ್ತಾ ಹತ್ತುತ್ತಾ ಹೋಗ್ತಾನೆ ದುರ್ಯೋಧನ. ಸೊ ಅದಕ್ಕೆ ನಮ್ಮ ಯಕ್ಷಗಾನದಲ್ಲಿ ಅದ್ಭುತವಾದ ಹಾಡುಗಳಿಗೆ ಅಭಿನಯಿಸುವರಿದ್ದಾರೆ. ಕುರುರಾಯ ನಿಧನೆಲ್ಲ ಕಂಡು ಸಂತಾಪದಲ್ಲಿ ಆ ಹೆಣಗಳನ್ನ ನೋಡಿ ಕೌರವೇಶ್ವರಿಗೆ ಸಂತಾಪ ಆಯಿತು. ಆತ ಹೆಣಗಳನ್ನ ಪರ್ವತ ಉಪಾಧಿಯಲ್ಲಿ ಇದ್ದ ಹೆಣಗಳನ್ನ ಹತ್ತುತ್ತಾ ಹತ್ತುತ್ತಾ ಹೋಗ್ತಾನೆ. ಇದು ಯಕ್ಷಗಾನದ ಹಲವು ಕಲಾವಿದರು ಅತ್ಯದ್ಭುತವಾಗಿ ಇದನ್ನು ಅಭಿನಯಿಸ್ತಾರೆ. ಅಂತಹ ಅಭಿನಯವನ್ನು ನಾನು ನೋಡಿದ್ದೇನೆ. ಅವರ ಅಭಿನಯದಲ್ಲಿ ಅವರು ಪರ್ವತವನ್ನ ಏರಿದಂತೆ, ಹೆಣಗಳ ಪರ್ವತವನ್ನ ಏರಿದಂತೆ ಕಾಣುತ್ತೆ. ಈ ಮಾತನ್ನ ನಾನು ಹೇಳೋದಕ್ಕೆ ಕಾರಣ ಇದೆ. ಅದು ಬಂಗ್ಲೆ ಗುಡ್ಡಕ್ಕೆ ಸಂಬಂಧಪಟ್ಟ ಹಾಗೆ ಸತ್ಯ ಹೊರಗೆ ಬರ್ತಾ ಇದೆ, ಸುಳ್ಳು ಬಯಲಾಗ್ತಾ ಇದೆ. ಸುಳ್ಳಿನ ಹಿಂದೆ ಹೊರಟವರು, ಸುಳ್ಳಿನ ಸಾಮ್ರಾಜ್ಯ ಸೃಷ್ಟಿಸಿದವರು ಮೌನವಾಗಿದ್ದಾರೆ. ಯಾಕೆಂದ್ರೆ ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಏನು ಎಸ್ ಐ ಟಿ ಪೊಲೀಸರು ಭೇಟಿ ನೀಡಿದಾಗ ಅವರಿಗೆ ಶಾಕ್ ಆಗಲಿಲ್ಲ. ಯಾಕೆಂದ್ರೆ ವಿಠ್ಠಲಗೌಡರು ಕರೆದುಕೊಂಡು ಹೋದಾಗ್ಲೇನೆ ಅಲ್ಲಿ ಎಂಟು ಹೆಣಗಳ ಅಸ್ಥಿಪಂಜರಗಳು ದೊರಕಿದ್ವು. ಆಗ ಅವರು ಹೇಳಿದ್ದು, ಇದೊಂದು ಬ್ಯಾಟಲ್ ಫೀಲ್ಡ್ ಅಂತೆ ಕಾಣ್ತಾ ಇತ್ತು ಅಂತ, ಯುದ್ಧ ಭೂಮಿಯಂತೆ ಕಾಣ್ತಾ ಇತ್ತು ಅಂತ. ಅದಕ್ಕೆ ನಾನು ಕುರುಕ್ಷೇತ್ರದ ಕೊನೆಯ ಯುದ್ಧ ಭೂಮಿಯ ನೆನಪು ಮಾಡಿಕೊಂಡೆ. ಯಾಕೆಂದ್ರೆ ಇವತ್ತು ಕೂಡ ಹಲವೆಡೆ ಸಿ ಅಸ್ಥಿಪಂಜರಗಳು ಸಿಕ್ಕಿವೆ. ಅದನ್ನೆಲ್ಲ ಎಸ್ ಐ ಟಿ ಪೊಲೀಸರು ಅದನ್ನು ಸಂಗ್ರಹಿಸಿ ಎಫ್ ಎಸ್ ಎಲ್ಗೆ ಕಳಿಸ್ತಾರೆ. ಸೊ ಇದು ಒಂದು ಅಂಕ ಮುಗೀತಾ ಅಥವಾ ಹೊಸ ಅಂಕ ಪ್ರಾರಂಭ ಆಯ್ತಾ ಗೊತ್ತಿಲ್ಲ ನನಗೆ. ಆದರೆ ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋದು ಮಾತ್ರ ಈಗ ಸ್ಪಷ್ಟವಾಗ್ತಾ ಇದೆ. ಏನು ಚಿನ್ನಯ್ಯ ಮೊದಲು ಹೇಳಿಕೆ ನೀಡಿದ್ದ, ಅದಾದ ಮೇಲೆ ಚಿನ್ನಯ್ಯನ ಮೇಲೆ ನಡೆದಂತಹ ದಾಳಿಗಳು ಆತನನ್ನು ಮಾಡಿದ್ದು, ಆತ ಹೆದರದ್ನೋ ಇನ್ನಿಂದ ಅನ್ನೋ ಗೊತ್ತಿಲ್ಲ, ಆತ ಹೇಳಿಕೆಯನ್ನು ಬದಲಿಸಿದ. ಆಗ ಎಂಟ್ರಿ ಕೊಟ್ಟವರು ವಿಠಲ್ ಗೌಡರು. ಈ ಇನ್ನೊಂದು ಮಾತನ್ನು ಹೇಳ್ಬೇಕು ನಾನು. ಸೌಜನ್ಯ ಅವನ ಮಾವ ಅವರು, ಆದರೆ ನಮ್ಮ ಮಾಧ್ಯಮಗಳು ಕನಿಷ್ಠ ಬಹುವಚನದಿಂದ ವಿಠ್ಠಲ ಗೌಡ್ರನ್ನ ಸಂಬೋಧಿಸ್ತಾ ಇಲ್ಲ. ಆತ ವಿಠ್ಠಲ ಗೌಡ, ಅವನು, ಇವನು, ಮತ್ತೊಬ್ಬನು, ಮೆಂತೆ ಕದ್ದವನು, ಈ ರೀತಿ ಮಾಧ್ಯಮ ಇದೆಯಲ್ಲ, ದುಷ್ಟ ಮಾಧ್ಯಮ ಅಂತ ಹೇಳ್ತೀನಿ. ಯಾರ ಮೇಲೆ ಆಗಲಿ ಆರೋಪ ಇದ್ದರೆ ಆರೋಪ ಸಾಬೀತಾಗುವವರಿಗೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಕೊಡಬೇಕಾದ ಗೌರವ ಇದು. ಇದು ಇವರ ಸಂಸ್ಕೃತಿನ, ಇದು ಇವರ ಪರಂಪರೆನ. ವಿಠ್ಠಲ ಗೌಡ ಹಾಗೆ ಮಾಡ್ದ ಹೀಗೆ ಮಾಡ್ದ ಅಂತ ಹೇಳಲಾಯ್ತು. ಸೊ ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಮಾತನಾಡೋಣ. ಸೊ ಇವತ್ತು U C S I T ಪೊಲೀಸರು ಏನು ಬಂಗ್ಲೆ ಗುಡ್ಡಕ್ಕೆ ಹೋಗುವ ಜೊತೆಗೆ ಯಾರನ್ನು ವಿಠಲ್ ಗೌಡರನ್ನು ಕರ್ಕೊಂಡು ಹೋಗಿಲ್ಲ ಅವರು. ಆದರೆ ಬಹಳ ಮುಖ್ಯವಾಗಿ ಅವರು ಬಹಳ ಸಿಸ್ಟಮೆಟಿಕ್ ಆಗಿ ಈ ಒಂದು ತನಿಖೆ ಮಾಡ್ತಾರೆ ಅಂತ ಹೇಳೋ ಕಾರಣ ಇದೆ. ಯಾಕೆಂದ್ರೆ ಮೊದಲು ಅರಣ್ಯ ಇಲಾಖೆ ಬಂದು ಅಲ್ಲಿ ಸರ್ವೆ ಮಾಡಿದ್ರು. ಸೊ ಅರಣ್ಯ ಇಲಾಖೆ ಸರ್ವೆ ಮಾಡಿದ ಮೇಲೆ ಸರ್ಕಾರ ಅಲ್ಲಿ ಯು ಸಿ ಮುಂದಿನ ಕಾರ್ಯಾಚರಣೆ ನಡೆಸೋದಕ್ಕೆ ಅನುಮತಿ ಕೊಡ್ತು. ಯಾಕೆ ಇದು ನೋಡಿ, ಯಾವ್ಯಾವ ಹಂತದಲ್ಲಿ ಪ್ರಕರಣ ದಾರಿ ತಪ್ಪಿಸೋ ಯತ್ನ ನಡೆಯುತ್ತೆ ಅಂತ. ಬಹಳಷ್ಟು ಜನ ಈ ಬಂಗ್ಲೆಗುಡ್ಡ ಪ್ರದೇಶ ಇದೆಯಲ್ಲ, ಅದು ಕಂದಾಯ ಇಲಾಖೆಗೆ ಸೇರಿದ್ದು, ಅದು ಹೆಣ ಹೂಳೋ ಜಾಗ ಅಂತ ಪ್ರಚಾರವನ್ನು ಸ್ಟಾರ್ಟ್ ಮಾಡಿದ್ರು. ಉಳಿದುಕೊಳ್ಳುವ ಯತ್ನ, ಉಳಿದುಕೊಳ್ಳುವ ಷಡ್ಯಂತ್ರ. ಸೊ ಆ ಕಾರಣಕ್ಕಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಎಸ್ ಇದು ಅರಣ್ಯ ಅರಣ್ಯ ಇಲಾಖೆ, ಇದರಲ್ಲಿ ಹೆಣ ಹೂಳುವ ಸ್ಮಶಾನ ಅಲ್ಲ, ಕಂದಾಯ ಇಲಾಖೆಯ ಭೂಮಿ ಅಲ್ಲ ಅಂತ ಮೊದಲು ಸ್ಪಷ್ಟಪಡಿಸಿದ್ರು. So it's very good step. ಯಾಕೆಂದ್ರೆ ಎಲ್ಲಿದ್ರೆ ತಿರುಸುವ ಚಾನ್ಸಸ್ ಇತ್ತು. ಅಲ್ಲಿ ಹೆಣ ಬಿದ್ದಿದ್ದ ಸ್ಮಶಾನ ಕಂಡ್ರಿ, ಅಯ್ಯಯ್ಯೋ ಅಲ್ಲೇ ತಗೊಂಡು ಹೋಗುತ್ತಿದ್ರು. ಆ ಕಾರಣಕ್ಕಾಗಿ ಗ್ರಾಮ ಪಂಚಾಯಿತಿ ಏನಿದೆ, ಇಡೀ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿ ಏನಿದೆ, ಅದರ ಕಾರ್ಯವಿಧಾನದ ಬಗ್ಗೆ ಬಹಳಷ್ಟು ಸಂಶಯಗಳಿವೆ. ಅದು ಯಾರೋ ಆದೇಶದ ಯಾರದೋ ಆದೇಶದ ಮೂಲಕ ಅದು ನಡೀತಾ ಇತ್ತು. ಸೊ ಈ ಅನ್ಐಡೆಂಟಿಫೈಡ್ ಏನಿದೆ, ಗುರುತಿಸಲಾಗದ ಹೆಣ ಅನ್ನುವುದೇ ಏನಿದೆ, ಅದು ಹತ್ಯೆ, ಅತ್ಯಾಚಾರ ಇತ್ಯಾದಿ ನಡೆದನ್ನು ಮುಚ್ಚುವುದಕ್ಕಾಗಿ ಬಳಸಿದ ಶಬ್ದ ಆಗಿತ್ತ? ಯಾಕೆ ಅದನ್ನ ನಾನೂರು ಚಿಲ್ಲರು ಹೆಣಗಳು ಹೇಗೆ ಅನ್ಐಡೆಂಟಿಫೈ ಆಗ್ತವೆ? ಧರ್ಮಸ್ಥಳಕ್ಕೆ ಬಂದವರೆಲ್ಲ ಅನ್ಐಡೆಂಟಿಫೈಡ್, ಗುರುತಿಲ್ದವರಾಗ್ಬಿಡ್ತಾರೆ ಸತ್ತವರೆಲ್ಲ. ಇಂತಹ ಪ್ರಶ್ನೆಗಳಿವೆ. ಯಾಕೆಂದ್ರೆ ನೀವು ಯಾವುದೇ ಪ್ರದೇಶಕ್ಕೆ ಹೋದರೆ, ನೀವು ಧರ್ಮಸ್ಥಳಕ್ಕೆ ಹೋದರೂ ಕೂಡ, ನೀವು ಅಲ್ಲಿ ಹೋದ ಹೋದವರು ಅಲ್ಲಿ ವಸತಿ ಗೃಹದಲ್ಲಿದ್ದರೆ ನಿಮ್ಮ ವಿಳಾಸ ಕೊಡಬೇಕು. ಆವಾಗ ಅನ್ಐಡೆಂಟಿಫೈ ಹೇಗಾಗುತ್ತೆ? ವಿಳಾಸ ಬೇಕಲ್ವ? ವಿಳಾಸ ಕೊಡದೆ ಯಾರಿಗೂ ರೂಮ್ ಕೊಡಲ್ಲ, ಛತ್ರದಲ್ಲೂ ಕೊಡಲ್ಲ, ಎಲ್ಲೂ ಕೊಡಲ್ಲ ಅಲ್ವಾ? ಅವ್ರು ಬಂದ ರಾತ್ರಿ ಅಲ್ಲಿ ಉಳಿದ್ರು ಅಂತಾದ್ರೆ ಕೊಡಬೇಕು. ಹಾಗಿದ್ರೆ ಅದು ಅನ್ಐಡೆಂಟಿಫೈಡ್ ನಾಲ್ಕುನೂರು ಚಿಲ್ಲರೆ ಹೆಣ ಹೆಂಗ ಅನ್ಐಡೆಂಟಿಫೈ ಆಗುತ್ತೆ ಅಂದ್ರೆ, ಗುರುತಿರುವವರನ್ನೇ ಗುರುತಿಲ್ಲದವರನ್ನಾಗಿ ಬದಲಿಸುವುದರಲ್ಲಿ ಈ ಒಂದು ಗ್ರಾಮ ಪಂಚಾಯಿತಿ ಪ್ಲೇಡ್ ಎ ಮೇಜರ್ ರೋಲ್, ಈ ಅನುಮಾನ ಬರುತ್ತೆ. ಆ ಕಾರಣಕ್ಕಾಗಿಯೇ ಎಸ್ ಐ ಟಿ ಪೊಲೀಸರು ಯು ಸಿ ಅವರನ್ನು ಕೂಡ ಪಂಚಾಯತಿಗೆ ಹೋಗಿ ಅಲ್ಲಿ ದಾಖಲೆಗಳನ್ನೆಲ್ಲ ತೆಗೆದುಕೊಂಡದ್ದು. ಸೊ ಅದರ ಜೊತೆಗೆ ಅವರನ್ನು ಕೂಡ ಈ ಬಂಗ್ಲೆಗುಡ್ಡದ ಪ್ರದೇಶಕ್ಕೆ ಕೆಲವರು ಕರ್ಕೊಂಡು ಹೋದ್ರು ಅಂತ ಹೇಳಲಾಗ್ತಾ ಇದೆ. ಹೇಳ್ರಪ್ಪ ಎಲ್ಲಿ ಏನು? ಸೊ ಕ್ಲಿಯರ್ ಆಗ್ತಿದೆ, ಈಗ ಕ್ಲಿಯರ್ ಆಗ್ತಿದೆ. ಈ ಕ್ಲಿಯರ್ ಆಗ್ತಿರುವ ಸಂದರ್ಭದಲ್ಲಿ ಸತ್ಯವನ್ನ ಈಗ ಹೊರಡಿಸಬೇಕಾಗಿದೆ ಎಸ್ ಐ ಟಿ ಪೊಲೀಸರು. ಎಸ್ ಐ ಟಿ ಪೊಲೀಸರಿಗೆ ತನಿಖೆಯನ್ನ ಹೇಗೆ ಮುಂದುವರಿಸಬೇಕು ಗೊತ್ತಿದೆ ಅವರಿಗೆ, ಹೇಗೆ ಸತ್ಯವನ್ನು ಬಾಯ್ಬಿಡಿಸ್ಬೇಕು ಗೊತ್ತಿದೆ ಅವರಿಗೆ. ಸೊ ಅದ್ರ ಜೊತೆಗೆ ಇನ್ನೆರಡು ಮೂರು ಬಹಳ ಮೇಜರ್ ಡೆವಲಪ್ಮೆಂಟ್ ಆಗ್ತಾ ಇವೆ. ಒಂದು, ನಿನ್ನೆ ಬೆಂಗಳೂರಿನಲ್ಲಿ ಸಿ that ಒಂದು ಸಂವಾದ ಕಾರ್ಯಕ್ರಮ ಇದು ನಡೆದಿದ್ದು, ಅದರಲ್ಲಿ ಕೊಂದವರು ಯಾರು ಅಂತ ಟಾರ್ಗೆಟ್, ಅದರಲ್ಲಿ ಮಹಿಳಾ ಹೋರಾಟಗಾರ್ತಿಯರು ಅವರು ಇವರು ಎಲ್ಲರೂ ಪಾಲ್ಗೊಂಡಿದ್ದರು. ಇನ್ನೊಂದು ಮಂಗಳೂರಿನಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿ, it's most important thing I tell you. ಅಲ್ಲಿ ಏನಿದೆ, ಬಹಳ ಪ್ರಮುಖರೆಲ್ಲ ಸೇರಿದ್ರು. ಸೋಮನಾಥ್ ನಾಯಕರಿದ್ದರು, ಲಕ್ಷ್ಮೀಶ್ ತೋಳ್ಪಾಡಿ ಅವರಿದ್ದರು. ಲಕ್ಷ್ಮೀಶ್ ತೋಳ್ಪಾಡಿ ಇದಾರಲ್ಲ ಅವರು, ಸೊ ವಿದ್ವಾಂಸರು ಅವರು. ರಾಮಾಯಣ ಮಹಾಭಾರತದಿಂದ ಹಿಡಿದು ಲಕ್ಷ್ಮೀಶ್ ತೋಳ್ಪಾಡಿ ಅವರಿದ್ದಾರೆ, ಅಗಾಧವಾದ ಜ್ಞಾನವನ್ನು ಹೊಂದವರು, ತಿಳುವಳಿಕೆಯನ್ನು ಹೊಂದವರು. ಅವರು ಕೂಡ ಇವ್ರ ಜೊತೆ ಸೇರಿದ್ರು. ಸೊ ಹಾಗೇನೆ ಅಲ್ಲಿ ದಲಿತ ಮುಖಂಡರುಗಳಿದ್ದರು, ಎಲ್ಲರೂ ಇದ್ದವರು. ಅವರು ಧರ್ಮಸ್ಥಳದಲ್ಲಿ ನಡೆದಿರಬಹುದಾದ, ನಡೆದಿದೆ ಎನ್ನಲಾದ ಭೂ ಹಗರಣದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅವ್ರ ಪ್ರಕಾರ ಸುಮಾರು ಎರಡು ಸಾವಿರದ ಐನೂರು ಎಕರೆಗೂ ಹೆಚ್ಚು ಭೂಮಿಯನ್ನ ಅಲ್ಲಿ ಕಬಳಿಸಲಾಗಿದೆ ಅನ್ನುವ ಆರೋಪ ಇದೆ. ಅಲ್ಲಿ ಅದರ ಜೊತೆಗೆ ದಾಖಲೆಗಳನ್ನ ತಿದ್ದಿದ್ದು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಿಸಿ ಒಂದು ಕಡೆ ಎಸ್ ಐ ಟಿ ತನಿಖೆ ನಡೀತಿದ್ದರೆ, ಇವರು ನ್ಯಾಯಾಂಗದ ಮೂಲಕ ಒಂದು ಹೋರಾಟ ನಡೆಸ್ತಾ ಇರುವಂಥದ್ದು ಬಹಳ ಇಂಪಾರ್ಟೆಂಟು. ಇದಾದ್ಮೇಲೆ ಅವರು ಕೇಂದ್ರ ಗೃಹ ಸಚಿವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ, ಅಮಿತ್ ಶಾ ಅವರಿಗೆ, ರಾಜ್ಯದವರಿಗೆ ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಕರಣಗಳ ತನಿಖೆ ಏನಿದೆ ಅದಕ್ಕೆ ಒಂದು ವಿಶೇಷ ವ್ಯವಸ್ಥೆ ಮಾಡಬೇಕು ಅನ್ನೋದು ಅಲ್ವಾ? ಸೊ ಮಾಡಬೇಕು ತನಿಖೆ, ಯಾರ ಮೇಲಾದರೂ ತನಿಖೆ ಆಗ್ಬೇಕು. ಅವ್ರ ಹೆಗ್ಗಡೆ ಆಗ್ಲಿ, ಭಟ್ಟ ಆಗ್ಲಿ, ಜೋಶಿ ಆಗ್ಲಿ, ಯು ಸಿ ದೇಸಾಯಿ ಆಗ್ಲಿ, ಯಾವನೇ ಆಗಲಿ, ಯು ಸಿ ತನಿಖೆ ಆರೋಪ ಬಂದಾಗ ತನಿಖೆ ನಡಿಲೇಬೇಕು. ಅದಕ್ಕೇನು ಹೆಗ್ಗಳಿಕೆ? ಇಂಥವ್ರಾದ್ರೆ ತನಿಖೆ ಮಾಡ್ತೀವಿ, ಇಂಥವ್ರಾದ್ರೆ ತನಿಖೆ ಮಾಡಲ್ಲ. ಯಾವ ಲ್ಯಾಂಡ್ ಹೊಡೆದ್ರು ಲ್ಯಾಂಡ್. ಅದ್ರ ಜೊತೆಗೆ ಬೇರೆ ಬೇರೆ ರೂಪಗಳು ಅಂಶ ಇದು ಹೊರಗೆ ಬರ್ತಾ ಇದೆ. ಸೊ ಏನು ಅಲ್ಲಿಯ ಶ್ರೀ ಹರ್ಷೇಂದ್ರ ಅವರು ಏನಿದ್ದಾರೆ, ಅವರು ಲ್ಯಾಂಡ್ ವ್ಯವಹಾರಗಳ ಬಗ್ಗೆ, ಅದು ಯಾವುದೋ ರಾಜಕಾರಣಿಗಳ ಜೊತೆಗಿರುವ ಸಂಪರ್ಕದ ಬಗ್ಗೆ ಅಂತ ವರದಿಗಳನ್ನು ಕೂಡ ನೋಡಿದೆ ನಾನು. ಸೊ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಇಲ್ಲಿ ಈ ದೊಡ್ಡವರಿಗೆ ಇರುವ ಸಂಪರ್ಕ ಯಾವುದು, ಅದರಲ್ಲಿ ಭೂ ಏನಾದರೂ ವ್ಯವಹಾರ ಇದೆಯಾ, ಡಿನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಯಾವುದೋ ವ್ಯವಹಾರ ಇದೆ ಅನ್ನುವ ಸುದ್ದಿಗಳು ಕೂಡ ಬರ್ತವೆ. ಖಚಿತ ಆಗ್ಬೇಕು, ನನ್ನ ಹತ್ರ ದಾಖಲೆ ಇಲ್ಲ. ಸೊ ಅದರಿಂದ ನಾನು ಖಚಿತಪಡಿಸಲಾರೆ, ಏನ್ ಬರ್ತಾ ಇದೆ ಅನ್ನೋದನ್ನು ಮಾತ್ರ ಹೇಳ್ತೀನಿ. ಅಂದ್ರೆ ಇಲ್ಲಿ ಯಾರ್ಯಾರ್ದೋ ರಿಲೇಷನ್ನು ಯಾರ್ದೋ ಜೊತೆಗೆ ಸುತ್ತು ಹಾಕಿಕೊಂಡಿದೆ, ತಳುಕು ಹಾಕಿಕೊಂಡಿದೆ. ಎಲ್ಲರೂ ಕೂಡ ವೈಯಕ್ತಿಕ ಕಾರಣಕ್ಕಾಗಿ, ವೈಯಕ್ತಿಕ ಸ್ವಾರ್ಥಕ್ಕಾಗಿ ಧರ್ಮಿಷ್ಠರಂತೆ ಬಿಹೇವ್ ಮಾಡ್ತಿದ್ದಾರೆ. ಯಾರು ನಿಜವಾದ ಧರ್ಮಿಷ್ಠ ಇರ್ತಾರೆ ನೋಡಿ, ದ ಯಾರಲ್ಲಿ ನಿಜವಾದ ಧಾರ್ಮಿಕತೆ ಇದೆಯಲ್ಲ ಆತನಿಗೆ ಇನ್ನೇನು ಬೇಕಾಗಲ್ಲ. ದೇವರು ಮತ್ತು ಆತ ಒಬ್ಬನೇ ಇಂಡಿವಿಜುವಲ್ ಆದ ಒಬ್ಬ ವ್ಯಕ್ತಿ ದೇವರ ಜೊತೆ ಸಂಪರ್ಕಿಸೋದು, ದೇವರನ್ನ ಬೇಡ್ಕೊಳ್ಳೋದು, ದೇವರ ಹತ್ರ ಜಗಳ ಆಡೋದು ಅಂತ ಒಂದು ಅದ್ಭುತವಾದ ಪರಂಪರೆ ನಮ್ಮಲ್ಲಿದೆ. ನೀವು ಜ ದೇವರನ್ನ ಪ್ರೀತಿಸಿ ದೇವರ ಹತ್ರ ಜಗಳ ಮಾಡಿ ಅದಕ್ಕೇನು ಬೇಕಾಗಿಲ್ಲ. ಯಾಕಂದ್ರೆ ದೇವರಿಗೆ ರೂಪ ಇಲ್ಲ, ಗುಣ ಇಲ್ಲ, ನಮಗಿದೆ. ದೇವರಿಗೆ ಸಿಟ್ಟಿಲ್ಲ, ಏನೂ ಇಲ್ಲ. ದೇವರು just just like a light ಅಂತ ಹೇಳಿ, ಬೆಳಕಿನ ಹಾಗೆ ಅದು ಅದು ಶಕ್ತಿ, ಅದು ಪವರ್ ಅದು ಅಲ್ವಾ. ಸೊ ಇದೆಲ್ಲ ಬೇಕಾಗಿಲ್ಲ. ಆದರೆ ಯಾರ್ಯಾರು ದುಷ್ಟರಾಗಿದ್ದಾರೋ ಅವರು ದೇವರನ್ನ ಬಳಸ್ಕೋತಾ ಹೋಗ್ತಾರೆ. ಅದು ಬಹಳ ಸುಲಭ. ಒಬ್ಬ ಮನುಷ್ಯನ ಮೆಸ್ಮರೈಸ್ ಮಾಡೋಕ್ಕೆ, ಮನುಷ್ಯನ ಮೋಸ ಮಾಡೋದಕ್ಕೆ ಧರ್ಮದಂತ ಒಂದು ಅಸ್ತ್ರ ಇನ್ಯಾವುದೂ ಇಲ್ಲ. ಆ ಅಸ್ತ್ರವನ್ನು ಅದ್ಭುತವಾಗಿ ಬಳಕೆ ಮಾಡ್ಬೋದು. ಧರ್ಮದ ಹೆಸರಿನ ಅಡಿಯಲ್ಲಿ ನೀವೇನೇ ಮಾಡಿ ಜಗತ್ತಿನಲ್ಲಿ, ಅದು ಕೇವಲ ಯಾವುದೇ ಧರ್ಮ, ಹಿಂದೂ ಧರ್ಮ ಇರಲಿ, ಇಸ್ಲಾಂ ಇರಲಿ, ಕ್ರಿಶ್ಚಿಯಾನಿಟಿ ಇರಲಿ, ಆದ್ದರಿಂದ ಈ ಧರ್ಮಗಳ ಅಡಿಯಲ್ಲಿ ಈ ಮುಖವಾಡ ಹಾಕಿಕೊಂಡ ಜನ ಅತಿ ಹೆಚ್ಚು ಆಶ್ರಯವನ್ನು ಪಡೆದಿರ್ತಾರೆ. ಆದ್ದರಿಂದ ಬಹಳಷ್ಟು ಜನ ನಿಜವಾದ ಧಾರ್ಮಿಕರು ಸಿಗುವುದು ಬಹಳ ಕಡಿಮೆ, ಬಹಳ ಕಡಿಮೆ, ಇಲ್ಲವೇ ಇಲ್ಲ ಅಂತ ಅನ್ಬೋದು. ಆದರೆ ಯಾರು ಇವರೆಲ್ಲ ಈ ಧಾರ್ಮಿಕತೆಯ ಮುಖವಾಡ ಯಾರು ಧರಿಸಿದವರಿದ್ದಾರೆ ಅವರು ತಮ್ಮದನ್ನ ಮುಚ್ಚಿಕೊಳ್ಳುವುದಕ್ಕಾಗಿ ಧರ್ಮದ ಮೊರೆ ಹೋಗ್ತಾರೆ. ಈಗ ಇಡೀ ಪ್ರಕರಣದಲ್ಲಿ ಅದೇ. ಅದರ ಜೊತೆಗೆ ನಾನು ಹಲವು ಸಂದರ್ಭದಲ್ಲಿ ಸ್ಪಷ್ಟಪಡ್ತಿದ್ದೀನಿ, ನಾನು ವೀರೇಂದ್ರ ಹೆಗ್ಗಡೆ ಕುಟುಂಬದ ಮೇಲೆ ಇನ್ನೊಂದು ಮೇಲೆ ಆರೋಪ ಮಾಡೋದು ನನ್ನ ಉದ್ದೇಶ ಅಲ್ಲ, ನಾನು ಮಾಡೋದು ಇಲ್ಲ. ನನಗೆ ಬೇಕಾದ್ದು ಅಲ್ಲಿ ಹಸು ನೀಗಿದವರು ಮತ್ತು ಅಮಾಯಕರು ಯಾರು ಗುರುತಿಲ್ಲದವರು ಅಂತ ಹೇಳಲಾಗುತ್ತೆ, ಆ ಸಾವಿನ ಹಿಂದಿನ ನಿಗೂಢತೆ ಬಯಲಾಗಬೇಕು. ಯಾರ ಮಾಡಿದ್ದಾರೆ ಅವರು ಶಿಕ್ಷೆ ಆಗಬೇಕು. ಅದೊಂದು ನಿಜವಾದ ಧರ್ಮಕ್ಷೇತ್ರ ಆಗಬೇಕು. ಮತ್ತು ಅಲ್ಲಿ ಹೋದವರಿದಾರಲ್ಲ, ಯಾವುದೇ ಭಯ ಆತಂಕ ಇಲ್ಲದೆ ದೇವರ ಸನ್ನಿಧಿಗೆ ಹೋಗಾಕಬೇಕು. ಈಗ ಅದು ಉಳಿದಿಲ್ಲ. ಅಲ್ಲಿ ಯಾರಾದರೂ ಹೆಣ್ಮಕ್ಳು ಆ ಪ್ರದೇಶಕ್ಕೆ ಹೋದ್ರೆ ದೂರದಲ್ಲಿರುವ ಅವ್ರ ತಂದೆ ತಾಯಿಗಳಿಗೆ ಆತಂಕ ಶುರುವಾಗುತ್ತೆ. ನನ್ನ ಮಗಳು ಬರ್ತಾಳ ಬರಲ್ವಾ, ಅಥವಾ ನನ್ನ ಮಗಳು ಅನಾಮಿಕಳಾಗಿ ಬಿಸಿ ಏನೋ ಗುರುತಿಲ್ಲದವಳಾಗಿ ಹೆಣವಾಗಿ ಹೋಗ್ಬಿಡ್ತಾಳ. ಸೌಜನ್ಯನಿಗೋ ಪದ್ಮಲತಾನಿಗೋ ಆ ನಾರಾಯಣ ಮಾವುತನಿಗೋ ಅವನ ಅವನ ತಂಗಿ ಯಮುನಾ ಆದ ಗತಿ ನನ್ನ ಮಗಳಿಗೆ ಬಂದ್ಬಿಡುತ್ತಾ? ಇಂತಹ ಪ್ರಶ್ನೆಗಳನ್ನು ಕೇಳುವ ಆತಂಕದ ಸ್ಥಿತಿ ನಿರ್ಮಾಣ ಆದಾಗ ಯಾವನೂ ಕೂಡ ದೇವರ ಸನ್ನಿಧಿಗೆ ಹೋದರೂ ಆತ ದೇವರನ್ನ ಭಜಿಸಲಾರ, ದೇವರನ್ನ ಪೂಜಿಸಲಾರ, ದೇವರ ಜೊತೆಗೆ ತಾದ್ಯಾತ್ಮವನ್ನು ಹೊಂದಲಾರ, ದೇವರ ಜೊತೆ ಸಬ್ಮಿಟ್ ಮಾಡ್ಕೊಳ ಮಾಡ್ಕೊಳ್ಳಲಾರ. ಆದ್ರಿಂದ ಯು ಸಿ ಅಲ್ಲಿ ಅಣ್ಣಪ್ಪ ದೇವರನ್ನು ಮಂಜುನಾಥ ದೇವರನ್ನು ನೋಡೋದಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಅಲ್ಲಿ ದೇವರಿಗೆ ಸಬ್ಮಿಟ್ ಆಗುವ ವಾತಾವರಣ ಬೇಕು.
ಯಾಕೆಂದ್ರೆ ಇಂಥ ಸ್ಥಳಗಳಲ್ಲಿ ಯೂಸ್ವಲಿ ಈ ಪವಿತ್ರ ಸ್ಥಳಗಳಿಗೆ ಅಂತ ನಾವೇನು ಕ್ಲೇಮ್ ಮಾಡ್ತೀವಿ ನೋಡಿ, ಅದು ದೇವಸ್ಥಾನ ಇರಲಿ, ಮಸೀದಿ ಇರಲಿ, ಚರ್ಚ್ ಇರಲಿ, ಬೌದ್ಧ ಸ್ತೂಪ ಇರಲಿ, ಅಲ್ಲಿ ಯು ಸಿ ಒಂದು ಪಾಸಿಟಿವ್ ಆದ ವೈಬ್ರೇಷನ್ ಇರುವ ಚಾನ್ಸಸ್ ಇರುತ್ತೆ. ಯಾಕೆ ಪಾಸಿಟಿವ್ ಆದ ವೈಬ್ರೇಷನ್ಸ್ ಇರುತ್ತೆ ಅಂದ್ರೆ, ಅಲ್ಲಿ ಬರುವ ಸಾವಿರಾರು ಜನ ಒಂದೇ ರೀತಿ ಆಲೋಚನೆ ಮಾಡ್ತಾರೆ. ಏನ್ ಆಲೋಚನೆ ಮಾಡ್ತಾರೆ? ಮೊದಲನೇದಾಗಿ ನನ್ನ ತಪ್ಪನ್ನು ಕ್ಷಮಿಸು ಅಂತಾರೆ, ತಮ್ಮ ತಪ್ಪಿಗಾಗಿ ರಿಪೀಟ್ ಮಾಡ್ಕೊತಿರ್ತಾರೆ, ಹಾಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. ಆದ್ರಿಂದ ಒಂದು ಪಾಸಿಟಿವ್ ಆದ ಒಂದು ವಲಯ ಇದೆಯಲ್ಲ ಸೃಷ್ಟಿಯಾಗುತ್ತೆ ಎಲ್ಲ ಕ್ಷೇತ್ರಗಳಲ್ಲಿ ಅಷ್ಟೇ. ನೀವು ಮಸೀದಿಗೆ ಹೋಗಿ ಅಲ್ಲೂ ಅವರು ಅಲ್ಲಾಹು ಅಕ್ಬರ್ ಅನ್ನುವಾಗ ದೇವರೇ ನೀನು ದೊಡ್ಡವನು ಅಂತಾರೆ. There is a positive vibration will be there. ಹಾಗೆ ಚರ್ಚ್ನಲ್ಲಿ ಚರ್ಚ್ನಲ್ಲಿ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡುವಾಗ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ನಮ್ಮ ದೇವಸ್ಥಾನಗಳಲ್ಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಆದರೆ ಅಲ್ಲಿ ಹೋಗುವಾಗ ನಮ್ಮ ಮನಸ್ಸಿನಲ್ಲಿ ಭಯ ತುಂಬಿದ್ರೆ ಆಗ ಅಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಆಯ್ತಾ ಹೋಗುತ್ತೆ, ಆ ಪಾಸಿಟಿವಿಟಿ ಇರಲ್ಲ. ಯಾಕೆಂದ್ರೆ ಬಹಳಷ್ಟು ಜನ ನೆಗೆಟಿವ್ ಆಲೋಚನೆ ಮಾಡ್ತಿರ್ತಾರೆ. ಇಲ್ಲಿ ಬಂದಪ್ಪ ಇನ್ನೇನಪ್ಪ ಗೊತ್ತಿಲ್ಲ, ನೇತ್ರಾವತಿ ನದಿಯಲ್ಲಿ ಮುಳುಗೋಗ್ಬಿಡ್ತಾನೇನೋ, ಯಾರು ನನ್ನ ಎತ್ತಾಕೊಂಡು ಹೋಗ್ಬಿಡ್ತಾರೇನೋ, ಯಾರು ನಾನು ನೋಡ್ತಾ ಇದ್ದ ಇರ್ಬೋದಾ, ಯು ಸಿ ಈ ರೀತಿ ಯಾವಾಗ ಯೋಚನೆ ಪ್ರಾರಂಭ ಆಗುತ್ತೋ ಆವಾಗ ಆ ಕ್ಷೇತ್ರದ ಶಕ್ತಿ ನಾಶ ಆಗುತ್ತೆ. ಒಂದು ಪ್ರದೇಶಕ್ಕೆ ತನ್ನದೇ ಆದ ಶಕ್ತಿ ಇರುತ್ತೆ, ಆ ಶಕ್ತಿ ನಾಶ ಆಗ್ಬಿಡುತ್ತೆ. ಆದ್ರಿಂದ ಸೊ ಇಂಥ ಸಿಚುವೇಶನ್ನಲ್ಲಿ ಜನ ಭಯವಿಲ್ಲದೆ ದೇವರನ್ನ ಭಜಿಸುವ, ದೇವರಿಗೆ ಸಮರ್ಪಿಸಿಕೊಳ್ಳುವ, ಆತನ ಜೊತೆ ಜಗಳ ಮಾಡುವ, ಆತನ ಜೊತೆ ಪ್ರೀತಿಸುವ ಒಂದು ವಾತಾವರಣ ಮತ್ತೆ ಸೃಷ್ಟಿಯಾಗಬೇಕಾಗಿದೆ. ಆ ಕಾರಣಕ್ಕಾಗಿ ಇದುವರೆಗೆ ಯಾರ್ಯಾರು ಅಸುನೀಗಿದ್ದಾರೆ ಅದರ ಹಿಂದಿನ ಸತ್ಯ ಹೊರಗ ಹೊರಗೆ ಬರಬೇಕು, ಹೊರಗೆ ಬರಲೇಬೇಕು. ಅದರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಅಂಥ ಸಿಚುವೇಶನ್ ಅಲ್ಲಿ ಮಾತ್ರ ಆ ಸ್ಥಳಕ್ಕೆ ಮೊದಲಿನ ಶಕ್ತಿ ಇದ್ರೆ ಬರೋಕ್ ಸಾಧ್ಯ, otherwise no. So S I T ಈ ಹೆಜ್ಜೆ ಏನಿದೆ, ಈಗ ಬಂದಿರೋ ಮಾಹಿತಿ ಪ್ರಕಾರ ಪ್ರಣವ್ ಮೊಹಂತಿ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮಾತುಕತೆ ನಡೆಸಲಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. It's the most important. ಈಗ ಉಳಿದಿರುವ ಹೋಪ್ ಅಂದ್ರೆ ಮುಖ್ಯಮಂತ್ರಿಗಳು ಮಾತ್ರ. ಯಾಕೆಂದ್ರೆ ಅವರ ಸಚಿವ ಸಂಪುಟದ ಹಲ ಹಲವರು ಏನಿದ್ದಾರೆ ಅವರು ಬೇರೆ ಬೇರೆ ಕಾರಣಕ್ಕಾಗಿ ಅವರಿಗೆ ಸತ್ಯ ಹೊರಕ್ಕೆ ಬರಬೇಕು ಅಂತಿದೆ ಅಂತ ಅನ್ಸಲ್ಲ. ಉಪಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ, ಷಡ್ಯಂತ್ರ ಷಡ್ಯಂತ್ರ ಹೇಳ್ತಿರೋ ಅವರಿಂದ ನಾನು ಯಾವುದೇ ನ್ಯಾಯವನ್ನ ನಿರೀಕ್ಷೆ ಮಾಡ್ಲಾರೆ. ಅವರು ಒಂದು ನ್ಯಾಯಯುತವಾದ ತನಿಖೆಗೆ ಅವರು ಪರವಾಗಿರ್ತಾರೆ ಅಂತಲೂ ನಾನು ನಂಬಿಲ್ಲ. ನನಗಿರುವ ಈಗ ಕೊನೆಯ ಏಕಮೇ ಏಕಮೇವ ನಂಬಿಕೆ ಅಂದ್ರೆ ಸಿದ್ದರಾಮಯ್ಯನವ್ರು ಮಾತ್ರ. ಸೊ ಈಗೇನು ಮೊಹಂತಿ ಏನು ಅವರಿಗೆ ಒಂದು ರಿಪೋರ್ಟ್ ಕೊಟ್ಟಿರ್ಬೋದು, ಹೀಗಿದೆ. ಸೊ ಇವತ್ತು ಕೂಡ ಈಗ ನಮ್ಮ ನಮ್ಮ ತಂಡ ಹೋದಾಗ ಅಲ್ಲಿ ಹೆಣದ ಮೂಳೆ ಮೂಳೆಗಳು ಸಿಕ್ಕಿದ್ವು, ಮೂಳೆಗಳ ಜೊತೆಗೆ ಒಂದು ಆರೆಂಟು ಕಡೆ ಮೂಳೆಗಳು ಸಿಕ್ಕಿವೆ, ಮೊನ್ನೆ ಎಂಟು ಕಡೆ ಮೂಳೆ ಸಿಕ್ಕಿತ್ತು, ಅದ್ರ ಜೊತೆಗೆ ಅಲ್ಲಿ ಬಟ್ಟೆ ಸಿಕ್ಕಿದೆ, ಇನ್ನೊಂದು ಸಿಕ್ಕಿದೆ, ಏನೇನು ಸಿಕ್ಕಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳಿಗೆ ವಿವರಿಸಿರ್ಬೋದು. ಅದಾದ್ಮೇಲೆ ಮುಂದಿನ ಸ್ಟೆಪ್ ಏನು, that is the most important. ಈ ಸಿಕ್ಕಿದ ಮೇಲೆ ಎಸ್ ಐ ಟಿ ಪೊಲೀಸರು ಮುಂದೇನು ಮಾಡ್ತಾರೆ? ಯಾರನ್ನು ಬಂಧಿಸ್ಬೇಕು ಈಗ ಅಲ್ವಾ? ಈಗ ಬುರುಡೆ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಬುರುಡೆ ಹೊತ್ಕೊಂಡು ಓಡಾಡ್ತಿದ್ದಂಥವ್ರು ಏನ್ ಮಾಡ್ತಾರೆ ಅವರು?
ಸೊ ಅದರಿಂದ ಇವತ್ತು ನಾನು ನೋಡ್ತಾ ಇದ್ದೆ ಮಧ್ಯಾಹ್ನದ ಮೇಲೆ ಪಾಪ ನಮ್ಮ ಚಾನೆಲ್ಗಳೆಲ್ಲ ಒಂಥರ ದುಃಖದಲ್ಲಿ ಕಣ್ಣೀರು ಹಾಕ್ತಿವೆ ಕಣ್ರಿ, ಆ್ಯಂಕರ್ಗಳೆಲ್ಲ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಇಷ್ಟು ಕಾಲ ನಾವು ಅವ್ರನ್ನ ರಕ್ಷಿಸ್ತಾ ಬಂದ್ವಿ, ಇನ್ನು ನಾವು ರಕ್ಷಣೆ ಮಾಡೋದು ಹೇಗೆ ನಾವು ಅಲ್ವಾ? ನಮಗೊಂದು ಕನಿಷ್ಠ ಬಿಸಿ ಅನ್ನ ಹಾಕಿದವರಿಗೆ, ನಮ್ಮನ್ನು ನೋಡ್ಕೊಂಡವರಿಗೆ ಬಿಸಿ ಅವ್ರನ್ನ ರಕ್ಷಿಸುವಂಥ ಒಂದು ಕನಿಷ್ಠ ಕರ್ತವ್ಯವನ್ನು ನಮಗೆ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟು ಕಾಲ ಅವರು ಋಣದಲ್ಲಿ ಬದುಕಿದ್ವಿ, ಈಗ ಅವ್ರ ಋಣವನ್ನು ತೀರ್ಸ್ಕೊಳ್ಳೋದು ಹೇಗೆ? ಪಾಪ ಕಣ್ರಿ, ಪಾಪ ಕಣ್ಣೀರು ಹಾಕ್ತಾ ಕೂತೀವಿ. ಇದೇ ಇಲ್ಲ, ಅವ್ರು ಮಾತನಾಡೋ ಶಕ್ತಿ ಕುಂಠಿತವಾಗ್ಬಿಟ್ಟಿದೆ. ಬುರುಡೆ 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 ಅಂತ ಕೂಗಾಡ್ತಿದ್ದ ತಲೆಗಾಲಿ ನಿಂತ್ಕೊಂಡವರೆಲ್ಲ ಈ ಬುರುಡೆ ಮಾತು ಆಡ್ತಾ ಇಲ್ಲ. ಈ ಇಡೀ ಪ್ರಕರಣಕ್ಕೆ ಹೊಸ ತಿರುವು, ಹೊಸ ತಿರುವು, ಹೊಸ ತಿರುವು ಅಂತ ಅಳಗ್ತಾ ಕೂತಿದೆ. ಇನ್ನೇನು ಪೂರ್ಣ ಸಿಕ್ಕಾಕ್ಬಿಟ್ಟು ಇನ್ನೇನು ಡೆವಲಪ್ಮೆಂಟ್ ಆಗ್ಬಿಟ್ರೆ ಬಹುತೇಕ ಆ್ಯಂಕರ್ಗಳು ನೇತ್ರಾವತಿ ನದಿಗೆ ಹೋಗಿ ಬಿದ್ದ್ಬಿಡ್ತಾರೆ, ಬಿದ್ದೇ ಬಿಡ್ತಾರೆ. ಈ ಮೇಜರ್ ಅವ್ರ ಹೆಸರುಗಳನ್ನ ಹೇಳಕ್ ಹೋಗಲ್ಲ, ಯಾರ್ಯಾರು ಹಿಂಗೆ ಒದರಾಟ ಮಾಡ್ತಿದ್ರಲ್ಲ ಅವರೆಲ್ಲ ಹೋಗಿ ನೇತ್ರಾವತಿ ನದಿಯಲ್ಲಿ ಬೀಳ್ತಾರೆ. ಅದರಲ್ಲಂತೂ ಅರ್ನಬ್ ಗೋಸ್ವಾಮಿ ಕಂಪನಿದಾರಲ್ಲ, ಅವರು ಸಾಮೂಹಿಕ ಹೋಗೇ ಬಿಡ್ತಾರೆ. ಅವ್ರು ಏನಾದರೂ ಈ ಪ್ರಕರಣ ಬೇರೆ ಟರ್ಮ್ ತಗೊಂಡು ಅದ್ರ ಹಿಂದಿರೋರು ಸಿಕ್ಕಾಕಬಿಟ್ರೆ ಮೊದಲನೇದಾಗಿ ಅರ್ನಬ್ ಗೋಸ್ವಾಮಿ ಕಂಪನಿಯವರು ಎಲ್ಲರೂ ಸಾಮೂಹಿಕವಾಗಿ ನೇತ್ರಾವತಿ ನದಿಯಲ್ಲೇ ಹಾರ್ತಾರೆ. ಆದ್ರೆ ಹಾರಿದ್ಮೇಲೆ ಏನಾಗ್ತಾರೆ ಹೇಳಕ್ಕಾಗಲ್ಲ, ಪಾಪಿ ಚಿರಾಯು ಅಲ್ವಾ, ಆ ನದಿಗೆ ಹಾರಿದ್ರು ಹೋಗ್ಬಿಡ್ತಾರೆ ಅಂತ ಹೇಳಕ್ಕಲ್ಲ, ಬಟ್ ಹಾರ್ತಾರೆ. ಅಂತ ಒಂದು ವಾತಾವರಣ ಸೃಷ್ಟಿಯಾಗತ್ತೆ ಅಂತ ಅನ್ಸುತ್ತೆ. ಎನಿವೆ I ಇವತ್ತು ಈ ತನಿಖೆ ನೋಡೋದು ನನಗಂತೂ ಖುಷಿಯಾಗಿದೆ. ನೆಕ್ಸ್ಟ್ ಏನಾಗುತ್ತೆ ಪ್ರತಿ ಹಂತದಲ್ಲಿ ನಾನು ಫಾಲೋ ಮಾಡ್ತೀನಿ. ಯಾಕಂದ್ರೆ ಈಗ ಇಂಪಾರ್ಟೆಂಟ್ ಘಟ್ಟ ಕಟ್ರಿ ಇದು. ಈಗ ಮುಖ್ಯಮಂತ್ರಿಗಳು ಅವರ ಆದೇಶ ಪಡಿಬೇಕು. ಸಿಕ್ಕ ಮೇಲೆ ಈಗ ಈಗ ಅಲ್ಲಿ ಆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟವರು ಅವ್ರು ಯಾರು ಹೇಳ್ತಾರೆ ಅದು ಎಲ್ಲಿವರೆಗೆ, ನಾನು ಭಾಳ ಸಂದರ್ಭದಲ್ಲಿ ನೀಡ್ಲ್ ಆಫ್ ಸಸ್ಪಿಷನ್ ಅಂತ, ಸಂಶಯದ ಮುಳ್ಳು ಅನ್ನೋ ಶಬ್ದವನ್ನ ನಾನು ಬಯಸ್ತಾ ಇದ್ದೇನೆ, ಬಳಸ್ತಾ ಇದ್ದೇನೆ ಮೊದಲಿಂದ. ಯಾಕಂದ್ರೆ ಆ ಮುಳ್ಳು ತಿರುಗ್ತಾ ತಿರುಗ್ತಾ ಸುತ್ತಾ ಇದೆ, ಅದು ಎಲ್ಲೋಗಿ ನಿಂತ್ಕೊಳ್ಳುತ್ತೆ, ಯಾರೆದುರಿಗೆ ಹೋಗಿ ನಿಂತ್ಕೊಳ್ಳುತ್ತೆ, ಯಾರನ್ನ ತೋರಿಸುತ್ತೆ, ಯಾರನ್ನ ಕುಕ್ಕುತ್ತೆ, ಯಾರನ್ನ ಕಚ್ಚುತ್ತೆ, that is important thing. So ಅದನ್ನ ಪೊಲೀಸರು ಏನ್ ಮಾಡ್ತಾರೆ ಅನ್ನೋದು ಕಾದು ನೋಡ್ಬೇಕು. ಪ್ರತಿ ಡೆವಲಪ್ಮೆಂಟ್ ಅದಾದಾಗೆ ತಮಗೆ ತಲುಪಿಸುವ ಯತ್ನ ಮಾಡ್ತೀನಿ. ಇದು ನನ್ನ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.